ಅಮ್ಮ ನನಗೆ ನೀನು ಮಾತ್ರ ಬೇಕು.
ಅಮ್ಮ, ನನಗೆ ನಿನ್ನನ್ನು ಬಿಟ್ಟು
ಅಮ್ಮ, ನನಗೆ ನಿನ್ನನ್ನು ಬಿಟ್ಟು
ಬೇರೆ ಯಾರು ಗತಿ ಇಲ್ಲಮ್ಮ.
ಬೇರೆ ಯಾರು ಗತಿ ಇಲ್ಲಮ್ಮ.
ಅಮ್ಮ, ನೀನು ನನ್ನ ತಾಯಿ.
ಅಮ್ಮ, ನೀನು ನನ್ನ ತಾಯಿ.
ನಾನು ನಿನ್ನ ಮಗುವಮ್ಮ.
ನಾನು ನಿನ್ನ ಮಗುವಮ್ಮ.
ಅಮ್ಮ, ನೀನು ಇಲ್ಲದಿದ್ದಲ್ಲಿ ನಾನು ಇಲ್ಲ ಅಮ್ಮ.
ಅಮ್ಮ, ನೀನು ಇಲ್ಲದಿದ್ದಲ್ಲಿ ನಾನು ಇಲ್ಲ ಅಮ್ಮ.
ಅಮ್ಮ, ನಾನು ನಿನ್ನ ಮಗುವಮ್ಮ.
ಅಮ್ಮ, ನಾನು ನಿನ್ನ ಮಗುವಮ್ಮ.
ಅಮ್ಮ, ನಾನು ನನ್ನ ಜೀವನದಲ್ಲಿ ನೀನು ಇಲ್ಲದಿದ್ದಲ್ಲಿ ನಾನು ಬದುಕಿರಲಾರೆನಮ್ಮ.
ಅಮ್ಮ, ನಾನು ನನ್ನ ಜೀವನದಲ್ಲಿ ನೀನು ಇಲ್ಲದಿದ್ದಲ್ಲಿ ನಾನು ಬದುಕಿರಲಾರೆನಮ್ಮ.
ನಾನು ಬದುಕುವುದು ಇಲ್ಲವಮ್ಮ.
ನಾನು ಬದುಕುವುದು ಇಲ್ಲವಮ್ಮ.
ಅಮ್ಮ, ನನ್ನ ನೆಂಟರು ಇಷ್ಟರು ಎಲ್ಲರೂ ನೀನೇ ಅಮ್ಮ.
ಅಮ್ಮ, ನನ್ನ ನೆಂಟರು ಇಷ್ಟರು ನೀನೇ ಅಮ್ಮ.
ಅಮ್ಮ, ರಾಧೆಯ ಪ್ರೇಮವನ್ನು ನನ್ನ ಹೃದಯದಲ್ಲಿ ಉಂಟು ಮಾಡಮ್ಮ.
ಅಮ್ಮ, ರಾಧೆಯ ಪ್ರೇಮವನ್ನು ನನ್ನ ಹೃದಯದಲ್ಲಿ ಉಂಟು ಮಾಡಮ್ಮ.
ಅಮ್ಮ, ನನ್ನನ್ನು ನಿನ್ನನ್ನು ಈ ಪ್ರಪಂಚದ ಯಾವ ಶಕ್ತಿಯು
ಅಮ್ಮ, ನನ್ನನ್ನು ನಿನ್ನನ್ನು ಈ ಪ್ರಪಂಚದ ಯಾವ ಶಕ್ತಿಯು
ಬೇರ್ಪಡಿಸಲಾಗುವುದಿಲ್ಲವಮ್ಮ.
ಬೇರ್ಪಡಿಸಲಾಗುವುದಿಲ್ಲವಮ್ಮ.
ಅಮ್ಮ, ನನಗೂ ನಿನಗೂ ಇರುವ ಬಾಂಧವ್ಯ
ಅಮ್ಮ, ನನಗೂ ನಿನಗೂ ಇರುವ ಬಾಂಧವ್ಯ
ಎಂದಿಗೂ ಬದಲಾಗದ ಬಾಂಧವ್ಯ ಅಮ್ಮ.
ಎಂದಿಗೂ ಬದಲಾಗದ ಬಾಂಧವ್ಯವಮ್ಮ.
ಅಮ್ಮ, ಎಂದಿಗೂ ನಾಶವಾಗದ
ಅಮ್ಮ, ಎಂದಿಗೂ ನಾಶವಾಗದ
ನಿತ್ಯ ನಿರಂತರಳಾದ
ನಿತ್ಯ ನಿರಂತರವಾದ ನನ್ನ ತಾಯಿಯಮ್ಮ ನೀನು.
ನನ್ನ ತಾಯಿಯಮ್ಮ ನೀನು. ಅಮ್ಮ, ಎಂದೆಂದು ನಿನ್ನ ಪ್ರೀತಿಗಾಗಿ ಹಂಬಲಿಸುವ
ಅಮ್ಮ, ಎಂದೆಂದಿಗೂ ನಿನ್ನ ಪ್ರೀತಿಗಾಗಿ ಹಂಬಲಿಸುವ ದೀನ ಮಗು.
ದೀನ ಮಗು ನಾನಮ್ಮ. ಅಮ್ಮ, ನಾನು ನಿನ್ನ ಮರೆತರು
ಅಮ್ಮ, ನಾನು ನಿನ್ನ ಮರೆತರು
ನೀನು ನನ್ನ ಕೈ ಬಿಡಬೇಡಮ್ಮ.
ನೀನು ನನ್ನ ಕೈ ಬಿಡಬೇಡಮ್ಮ.
ಅಮ್ಮ, ನಿನಗೆ ನನ್ನ ಕೋಟಿ ಕೋಟಿ ಶರಣಮ್ಮ.
ಅಮ್ಮ, ನಿನಗೆ ನನ್ನ ಕೋಟಿ ಕೋಟಿ ಶರಣಮ್ಮ.